ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರುವವರು ನಮ್ಮ ರಾಜ್ಯದಲ್ಲಿ 5.67% ಮಾತ್ರ ಬಡತನ ರೇಖೆಗಿಂತ ಕೆಳಗಿರೋರು ಇದ್ದಾರೆ ಅಂತ ರಿಪೋರ್ಟ್ ಇದೆ. ಆದರೆ 1 ಕೋಟಿ 27 ಲಕ್ಷ ಜನ ಕುಟುಂಬಗಳು BPL ಕಾರ್ಡನ್ನು ಹೊಂದಿದ್ದಾರೆ. ಈ ಮೂಲಕ ಹೆಚ್ಚುವರಿ 1 ಕೋಟಿ ಸರಿಸುಮಾರು ಬಡತನ ರೇಖೆಗಿಂತ ಮೇಲ್ಗಡೆ ಇರೋರು BPL card ಹೊಂದಿದ್ದಾರೆ. ಅದೆಲ್ಲವನ್ನು ಸಮೀಕ್ಷೆ ಮಾಡಿ ಕಿತ್ತು ಬಿಸಾಕಿ ಅನ್ನೋ ಸಂದೇಶವನ್ನು ರಾಜ್ಯ ಸರ್ಕಾರ ರವಾನೆ ಮಾಡಿದೆ. ಒಂದು ರಿಪೋರ್ಟ್ ಇದು ಹೇಳ್ಬಿಡ್ತೀನಿ ನಿಮಗೆ. ಎಲ್ಲ ಜಿಲ್ಲಾಧಿಕಾರಿಗಳೇನೋ ಸಭೆಯಲ್ಲಿ CM ಈ ಬಗ್ಗೆ ಆದೇಶ ಮಾಡಿದ್ದಾರೆ. ರಾಜ್ಯದಲ್ಲಿ 80% ಕುಟುಂಬಗಳೇ BPL card ಇದೆ. ಸುಮಾರು 1.27 ಕೋಟಿ ಕುಟುಂಬಗಳು BPL ಕಾರ್ಡನ್ನು ಹೊಂದಿದ್ದಾರೆ. ತಮಿಳುನಾಡಲ್ಲಿ 40% ಮಾತ್ರ BPL card ಇದೆ. ಕರ್ನಾಟಕದಲ್ಲಿ 80% ಇದೆ. ಆದರೆ ಕರ್ನಾಟಕದಲ್ಲಿ 5.67% ಮಾತ್ರ BPL card ಇರಬೇಕು. ಅಂದರೆ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರೋರಿಗೆ BPL card ಕೊಡ್ತಾರೆ. ಅನರ್ಹರಾಗಿದ್ರು ಅಕ್ರಮವಾಗಿ 1 ಕೋಟಿಯಷ್ಟು ಜನ, ಅಂದರೆ ಈ ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ಅಂದರೆ 1.5 ಕೋಟಿ ಜನರಲ್ಲಿ 80% ಅಂತಂದರೆ ನಿಮಗೆ ಹೆಚ್ಚು ಕಮ್ಮಿ ಅದು 1 ಕೋಟಿ 20 ಲಕ್ಷ ಆಸುಪಾಸು ಆಗುತ್ತೆ. ಆದರೆ 1 ಕೋಟಿ 60 ಲಕ್ಷ ಕುಟುಂಬಗಳನ್ನ ಲೆಕ್ಕ ಹಾಕೊಂಡ್ರೆ, ಕುಟುಂಬ ನಾಟ್ ಜನಸಂಖ್ಯೆ ಅಲ್ಲ, ಕುಟುಂಬಗಳನ್ನ ಲೆಕ್ಕ ಹಾಕೊಂಡ್ರೆ ಅದರಲ್ಲಿ 5.67% ಮಾತ್ರ below poverty line BPL card ಇರಬೇಕಾಗಿರೋರು ಅಂತ ಅನ್ನೋದಾದರೆ ಬರೀ 8-10 ಲಕ್ಷ ಜನ ಮಾತ್ರ BPL card ಹೊಂದುವಂಥದ್ದು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಆದರೆ ನಮ್ಮಲ್ಲಿ 1 ಕೋಟಿ 27 ಲಕ್ಷ ಕುಟುಂಬಗಳು ಬಡತನ ರೇಖೆಯ BPL card ಹೊಂದಿದ್ದಾರೆ. ಹಾಗಾಗಿ ಅನರ್ಹ ಕಾರ್ಡ್ಗಳನ್ನು ಹುಡುಕಿ ರದ್ದುಗೊಳಿಸಬೇಕು ಅಂತ CM ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ಇದನ್ನು ಜಾರಿಗೊಳಿಸಿದರೆ 1 ಕೋಟಿಗೂ ಅಧಿಕ BPL ಕಾರ್ಡ್ದಾರರು ತಮ್ಮ ಕಾರ್ಡ್ಗಳನ್ನು ಕಳೆದುಕೊಳ್ಳಲಿದ್ದಾರೆ. ಈ ಹಿಂದೆ ಬಹಳಷ್ಟು ಸರ್ಕಾರಗಳು ಕೂಡ ಅವಕಾಶ ಕೊಟ್ಟಿದ್ರು, ನೀವು ಸರೆಂಡರ್ ಮಾಡಿ ಕಾರ್ಡ್ಗಳನ್ನ.
ಹೌದು.
ಯಾಕೆಂದ್ರೆ ಬಿಲೋ ಪಾವರ್ಟಿ ಲೈನ್ ಯಾರು ಬಡವರಿದ್ದಾರೆ ಅವ್ರಿಗೆ ಆ ಅವಕಾಶಗಳು ಸಿಗಬೇಕು, ಅದ್ರ ಲಾಭ ಆಗಬೇಕು. ಆದರೆ ಮನೇಲಿ ಕಾರಿದ್ದು BPL card ಇಟ್ಟವನೇ. ಆಗ ಒಂದಷ್ಟು ಜನ ಅಬ್ಜೆಕ್ಷನ್ ಬಂತು, ಎಲ್ಲರೂ ಈಗ ಕಾಮನ್ ಆಗಿ ಟಿವಿ ಇಟ್ಟಿರ್ತಾರೆ, ಫ್ರಿಜ್ ಇಟ್ಟಿರ್ತಾರೆ, ಸ್ಕೂಟಿ ಇಟ್ಟಿರ್ತಾರೆ. ಆದರೆ ಎಲ್ಲೋ ಬೋರ್ಡ್ ಕಾರು ದುಡಿಯೋಕ್ಕೆ, ಶೋಕಿ ಮಾಡೋಕ್ಕಲ್ಲ, ಜನ ಶೋಕಿ ಮಾಡ್ತಿರಲ್ಲ. ಆದರೆ ವೈಟ್ ಬೋರ್ಡ್ ಕಾರ್ ಇಟ್ಕೊಂಡು ತಮ್ಮ ಮನೆಗೆ ಅಂತ ಓಡಾಡಕ್ಕೆ ಇಟ್ಕೊಂಡಿದ್ರೆ ಆಗ ಸಹಜವಾಗಿ ಅವರು BPL under ಬರಲ್ಲ, APLಗೆ ಹೋಗ್ತಾರೆ. ಈಗ ಎಲ್ಲರ ಮನೇಲಿ ಸ್ಮಾರ್ಟ್ TV ಇದೆ, ಎಲ್ಲರ ಮನೇಲೂ ಮೊಬೈಲ್ ಇದೆ, ಫ್ರಿಡ್ಜ್ ಇದೆ, ಮಿಕ್ಸಿ ಇದೆ. ಆ ಮಾನದಂಡ ತೆಗೆದು ಕಾರ್ ಇದ್ರೂ ಕೂಡ ಅದು ಎಲ್ಲೋ ಬೋರ್ಡ್ ಆಗಿಲ್ಲದೆ ವೈಟ್ ಬೋರ್ಡ್ ಆಗಿದ್ರೆ ಅವ್ರನ್ನ ಆ ಥರ ವಿಂಗಡಣೆ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ನನ್ನ ಪ್ರಕಾರ 5.67% ಕುಟುಂಬಗಳು ಮಾತ್ರ ಅಂತ ಹೇಳ್ತಿದ್ದಾರೆ.
ಅಂದರೆ 10 ಲಕ್ಷ ಕುಟುಂಬ, 10 ಲಕ್ಷ.
ಅಂದರೆ 8-10 ಲಕ್ಷ, ಬಟ್ ಇಲ್ಲ ಅನ್ಸುತ್ತೆ. ಅದು ನಿಜವಾಗ್ಲೂ ಜಾರಿ ಮಾಡಕ್ಕೆ ಹೋದ್ರೆ ಈಗ ಸಿದ್ದರಾಮಯ್ಯನವ್ರ ಪ್ರಕಾರ ಅಷ್ಟೇ ಪರ್ಸೆಂಟ್ ಬಿಟ್ಟು ಉಳಿದವ್ರನ್ನ ತೆಗೆದಾಕಿ ಅನ್ನೋದಾದರೆ 1 ಕೋಟಿ ಸರಿಸುಮಾರು BPL ಕಾರ್ಡ್ಗಳು ರದ್ದಾಗುತ್ತೆ. 1 ಕೋಟಿ. ಬಟ್ ಮಾನದಂಡ ಏನು? ಯಾವ ಮಾನದಂಡದ ಆಧಾರದ ಮೇಲೆ ಇದು ರೆಡಿ ಮಾಡಿದಿರಿ?
ಹೌದು.
ಇವತ್ತು IT ಬಿಟ್ಟಲ್ಲಿ 1.5 ಲಕ್ಷ ಸಂಬಳ ತಗೋತಾ ಇದ್ರು, ನಾಳೆಗೆ ಕಿತ್ತು ಬಿಸಾಕಿರ್ತಾರೆ ಅವ್ರನ್ನ. ಕಾಫಿ ಡೇಲ್ ಕಾಫಿ ಕುಡಿಯೋರು ನಾಳೆ ಕಾಫಿ ಕಾಸಿಲ್ದಂಗೆ ಆಗಿರ್ತಾರೆ ಅಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಕಾಂಗ್ರೆಸ್ ಅವರು ಹೇಳ್ತಾರೆ ಜಾಬ್ ಕ್ರಿಯೇಷನ್ ಆಗ್ತಿಲ್ಲ, ಜಾಬ್ ಕ್ರಿಯೇಷನ್ ಆಗ್ತಿಲ್ಲ, ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತಾರೆ. ಬಟ್ ಈ ಯಾವ ಮಾನದಂಡದ ಆಧಾರದ ಮೇಲೆ ಕರ್ನಾಟಕದಲ್ಲಿ 5.67 ಅಷ್ಟು ಮಾತ್ರ BPL ಪರಿಮಿತಿಗೆ ಬರ್ತಾರೆ ಅಂತ ನೀವು ರಿಪೋರ್ಟನ್ನು ತೆಗೆದುಕೊಂಡ್ರಿ? ಅದರ ಆಧಾರದ ಮೇಲೆ ಮೀಟಿಂಗ್ ಮಾಡಿ ಎಲ್ಲರನ್ನು ಕಿತಾಕಿ ಅನ್ನೋದಾದ್ರೆ ಮಾನದಂಡ ಏನು? ಬಡವರು ಯಾರು ಹಂಗಾರೆ?
ಹೌದು
ಯಾರ ಹತ್ರ BPL card ಇರಬೇಕು? ಮೊಬೈಲ ಭಿಕ್ಷೆ ಬೇಡಂತವು ಮೊಬೈಲ್ ಐತಿ ಇವತ್ತು.
ಹೌದು.
ಶೆಡ್ಡು ಮನೆ ಇಲ್ಲ ಅಂದ್ರೆ ಶೆಡ್ಡೆಲ್ಲ ಕೂಡ ಇವತ್ತು fridge, mixie, TV, washing machine ಬಂದ್ಬಿಟ್ಟು ಕೂತ್ಕೊಬಿಡೈತಿ ಇವತ್ತು.
TV. ಹೌದು.
ಅವ್ರು ಲೋನಲ್ಲಿ ತಗೊಂಡ್ರು ಅಥವಾ ಸೆಕೆಂಡ್ ಹ್ಯಾಂಡ್ಲ್ ತಗೊಬಂದ್ರು, ದಾನವಾಗಿ ತಗೊಂಡ್ರು. ಸೊ ಹಾಗಾಗಿ ಮಾನದಂಡಗಳೇನು? ಬಡವರು ಶ್ರೀಮಂತರು ಬಿಲೋ ಪಾವರ್ಟಿ ಲೈನ್ ನೀವು ನಿರ್ಧಾರ ಮಾಡೋದೇ ಆದರೆ ಅದರ ಮಾನದಂಡಗಳೇನು ಅಂತ ಮಾಡಬೇಕಾಗತ್ತೆ. ಎಸ್ ವಿಜಯ್ ಸರ್.
ಅದೇ ನೀವು ಹೇಳ್ದಂಗೆ ಮಾನದಂಡದ ಪ್ರಶ್ನೆ ಇಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಪ್ರತಿ ವರ್ಷ ನಿಮಗೆ ಇದು ಇನ್ಕ್ರೀಸ್ ಆಗ್ತಾನೆ ಹೋಗ್ತದೆ. ಪ್ರತಿ ವರ್ಷ ಬಡವರು ಕೆಳಗೆ ಇಳಿತಾರ? ಇಲ್ಲ. ಯಾಕಂದರೆ ಇವತ್ತಿದ್ದು ನಾಳೆ ಹೀಗಿರಲ್ಲ.
ಖರ್ಚು, ವೆಚ್ಚ ಅಲ್ವಾ?
ಹ್ಞೂ ಹೌದು ಹೌದು
ಇವರೇ ಬೇರೆ ಬೆಲೆ ಏರಿಸ್ತಿರ್ತಾರಪ್ಪ.
ಹೌದು.
ಲೀಟ್ರಿಗೆ 3 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ
ಏರ್ಸಿದ್ರು, ಹಾಲಿನ ದರ ಏರ್ಸಿದ್ರು.
ಏರಿಸಿದ್ರು.
ಹ್ಞೂ
ನೀವು ಫ್ರೀ ಕೊಡ್ಬೇಕಾದ್ರೆ ಬಸ್ಗೆ ಇವೆಲ್ಲ ಎಲ್ಲರಿಗೂ ಕೊಟ್ಟರು, ಹೆಣ್ಮಕ್ಳು ಅಂತಾನೆ ಕೊಟ್ಟರು.
ಹೌದು
ಅಲ್ಲೇನು BPL APL ನೋಡಲಿಲ್ಲ.
ಸರ್, ಕೆಲವು ಯೋಜನೆಗಳಿಂದನೂ
ಅಟ್ಲೀಸ್ಟ್ ಬೆನಿಫಿಟ್ಗಳನ್ನ ಕೊಡೋದಾದ್ರೆ BPL APL ಲೆಕ್ಕಾಚಾರ ಕೊಡಬೇಕಾಗಿತ್ತು.
ಕೊಡಬೇಕಾಗಿತ್ತು. ಹೌದು.
ಸೊ ಹಂಗೆ ಬಟ್ ಇದನ್ನೇ ಮಾಡೋದಾದರೆ ಯಾವ ಮಾನದಂಡದ ಆಧಾರದ ಮೇಲೆ ಈ ರಿಪೋರ್ಟ್ ಬಂತು?
ಹ್ಞೂ ಹ್ಞೂ
ನೀವು ಅದರಲ್ಲಿ ಏನು ಯಾವ ಆಧಾರದ ಮೇಲೆ ಕಿತ್ತಾಕ್ತೀರಿ? ಈಗ ನೀವು TV, mobile, fridge, washing machine ಬಹುತೇಕ ಹಳ್ಳಿಗಳಲ್ಲಿರಲ್ಲ, ಅವರೇ ಬಟ್ಟೆ ಒಗಿತಿರ್ತಾರೆ.
ಹೌದು.
ಇಲ್ಲಿ ಯಾರೋ ಸಿಟಿಯವರು ಆಗಲ್ಲ ಅಂತ ಮಾಡ್ಬೋದೇನೋ.
ಇವು ನಿತ್ಯದ ಉಪಕರಣ. ಹೌದು, ಅಗತ್ಯ. ಹೌದು, ಅಗತ್ಯ.
ಇವೆಲ್ಲರ ಮನೇಲೂ ಐತೆ.
ಹೌದು, ಅಗತ್ಯ ಇದು.
ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತಗೊಬನ್ನಿ ಅಂತ ಗಾದೆ ಮಾತೈತಲ್ಲ, ಹಂಗೆ ಮೊಬೈಲ್ ಇಲ್ಲದ ಮನೆ ಸಾಧ್ಯ ಇಲ್ಲ, ಟೂ ವೀಲರ್ ಇಲ್ಲದ ಮನೆ ಸಾಧ್ಯ ಇಲ್ಲ, ಫ್ಯಾನ್ ಇಲ್ಲದ ಮನೆ ಸಾಧ್ಯ ಇಲ್ಲ, TV ಇಲ್ಲದ ಮನೆ ಸಾಧ್ಯ ಇಲ್ಲ ಅಂತ ಸನ್ನಿವೇಶ.
ನನಗೆ <chuckles> ಫ್ಯಾನ್ ಇಲ್ಲದ ಮನೆ. ಹೌದು. ಇವೆಲ್ಲ ದಿನನಿತ್ಯ ಬೇಕಾದಂಥ.
ಸೊ ಹಾಗಾಗಿ BPL APL ಹೆಂಗ್ ಡಿವೈಡ್ ಮಾಡಿದಿರಿ ಹೇಳಿ? Hello sir, ಗಾರ್ಮೆಂಟ್ಸ್ ಅಲ್ಲಿ 8-10 ಸಾವಿರ ಕೆಲಸ ಮಾಡೋ ಹೆಣ್ಮಕ್ಳು ಮನೇಲಿ ಕೂಡ TV ಇದೆ, ವಾಷಿಂಗ್ ಮಿಷಿನ್ ಇದೆ, ಮಿಕ್ಸಿ ಇದೆ, ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋರ ಮನೇಲಿ.
S, ಇಲ್ಲಿ ಅಧಿಕಾರಿಗಳು. ಹೌದು ಹೌದು ಹೌದು. ಎಸ್. ಹೌದು, ನೀವು APMC ಯಾರ್ಡಿಗೆ ಹೋಗ್ಬಿಟ್ರೆ.
so ಹಾಗಾಗಿ APL BPL ಹೆಂಗ್ ಡಿವೈಡ್ ಮಾಡಿದಿರಿ?
ಹ್ಞೂ
ಏನಾರ ಸಿದ್ದರಾಮಯ್ಯನವ್ರ ಮಾತು ಕಟ್ಕೊಂಡು DCಗಳೇನಾರ 80 ಲಕ್ಷದಿಂದ 1 ಕೋಟಿ ಡಿಲೀಟ್ ಮಾಡ್ಬಿಟ್ರೆ ಕಾರ್ಡ್ ತಗೊಳ್ಳೋ ಕತೆ ಹೆಂಗೆ?
ಹೌದು.
ಯಾಕಂದರೆ ಅನರ್ಹ ಅಕ್ರಮ BPL card ಇವೆಲ್ಲ ಚರ್ಚೆ ಆಗ್ತಿದೆಯಲ್ಲ.
ಹ್ಞೂ.
ಸೊ ಅಕ್ರಮ ಸಕ್ರಮ ಅಂತ BPL ಯಾಕಂದರೆ ರೈಸ್ ಆಗಬೇಕಲ್ಲ.
ಹೌದು ಹೌದು.
ಕಳೆದ 20 ವರ್ಷದಿಂದ ಹಬ್ಬ ಹರಿದಿನದಲ್ಲಿ ಮಾತ್ರ ಸಂತೆಗೆ ಹೋಗಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ತರಕಾರಿ ತರ್ತೀರಿಲ್ಲ ಅಂದರೆ ಹಿತ್ಲಲ್ಲಿ ಬೆಳೆದ ಸೊಪ್ಪು ಅದೇ ತರಕಾರಿ, ಸೊಸೈಟಿ ಅಕ್ಕಿನ ಹಾಕೊಂಡು ಊಟ ಮಾಡೋ ಜೀವನ ಬಹುತೇಕ ಎಲ್ಲ ಮಾಡ್ತಾಯಿದ್ರು.
ಹ್ಞೂ. ಹೌದು.
ಅವತ್ತಿನ ಕತೆ ಬೇರೆ. ಬಟ್ ಈ ಥರ ಏನಾರು ಈ ನಿರ್ಧಾರ ತಗೋಬೇಕಾದ್ರೆ ಜನಗಳಿಗೊಂದು ಕ್ಲಾರಿಟಿ ಕೊಡಬೇಕು. ನೋಡ್ರಪ್ಪ, ಯಾರು BPL card ಹೊಂದಲು ಸಮರ್ಥರು ಅನ್ನೋದಾದ್ರೆ ಅಂತ ಲಿಸ್ಟ್ ಹಾಕಿ ನೀಟಾಗಿ.
ಅದೇ ಯಾವ ಆಧಾರದ ಮೇಲೆ ಕೊಟ್ಟರು ಅನ್ನೋದು.
ಅದನ್ನೇ ಈ ಜಿಲ್ಲಾಧಿಕಾರಿಗಳಿಗೆ ಆದೇಶ, ಅಕ್ರಮ BPL card ಅಕ್ರಮ ಅಂತ ಹೆಂಗ್ ನಿರ್ಧಾರ ಮಾಡ್ತೀರಿ?
ಹ್ಞೂ. ಹೌದು, ಕೊಟ್ಟಿರೋರು ನೀವೇ ಅಲ್ವಾ?
ಏನು ಅದು?
ಹೌದು, ಅವರೇ ಕೊಟ್ಟಿದ್ದಾರೆ.
ಅದನ್ನ ಬಹಿರಂಗವಾಗಿ ಒಂದು ದೊಡ್ಡ ಪ್ರಕಟಣೆ ಹೊರಡಿಸಿ, ನಾವು ಈ ಆಧಾರದ ಮೇಲೆ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದೇವೆ,
ಹ್ಞೂ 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 ಹ್ಞೂ.
ಈ ಆಧಾರದ ಮೇಲೆ ರದ್ದು ಮಾಡ್ತಿದ್ದೇವೆ ಅಂತ ಕೊಡಿ. ಇಲ್ಲ ಅಂದರೆ ಬಹಳಷ್ಟು ಜನ ನಷ್ಟ ಅನುಭವಿಸ್ತಾರೆ.
ಅಲ್ಲ, ಬಡತನ ರೇಖೆಗಿಂತ ಕೆಳಗಿರೋ ಅಂದರೆ ಬಡತನನ ಹೆಂಗೆ ಡಿವೈಡ್ ಮಾಡ್ತೀರಿ ಸರ್? ಈಗ ನೀವೇ ಹೇಳ್ದಂಗೆ ಎಲ್ಲದೂ ಇದೆಯಲ್ಲ.
ಅಲ್ಲ ಈಗ
ಈಗ ಒಬ್ಬ ಆಟೋ ಡ್ರೈವರು ಓಡಿಸೋನು ಎಲ್ಲದೂ ಸವಲತ್ತುಗಳಿದೆ ಅಲ್ವಾ?
ಹೌದು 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 ಹೌದು.
ಕೊಟ್ಟಿರೋರು ನೀವೇ, ಈಗ ಕಿತ್ಕೊಳ್ಳೋರು ನೀವೇ ಅಂದರೆ ಹೆಂಗೆ ಅಂತ.
ಇಲ್ಲ, ಅದನ್ನೇ ಅಪ್ಗ್ರೇಡ್ ಮಾಡಿ ಮಾನದಂಡಗಳನ್ನ ಆಗ್ಲೇ ಹೇಳೋದಲ್ಲ, ಎಲ್ಲೋ ಬೋರ್ಡ್ ಕಾರ್ ಇದ್ರೆ ಅವನು ಶ್ರೀಮಂತ ಅಲ್ಲ, ವೈಟ್ ಬೋರ್ಡ್ ಕಾರ್ ಇದ್ರೆ ಬಹುತೇಕ ಅವನು ಒಂದು ಸ್ವಲ್ಪ ಸ್ಕೂಟರ್ ಓಡಾಡೋಕ್ಕಾಗಲ್ಲ ಅಂತ ಕಾರ್ ತಗೊಂಡವನೇ, ಪರವಾಗಿಲ್ಲ ಗುರು ಅಂತ ಕನ್ಸಿಡರ್ ಮಾಡ್ಬೋದು.
ಹಾಂ ಹಾಂ. ಹ್ಞೂ. ಹೌದು, ಅವ್ನು ದುಡಿಮೆಗೆ ತಂದಿರ್ತಾನೆ. ಹೌದು, ಮಾಡ್ಬೋದು. ಹ್ಞೂ.
ಮೊಬೈಲ್ ಇಟ್ಟವನು ಅಂದ್ರೆ ಮನೇಲಿ ಪ್ರತಿಯೊಬ್ಬರ ಕೈಲೂ ಮೊಬೈಲ್ ಇರ್ತವೆ
ಹೌದು
ಅಲ್ವಾ, ಎಲ್ಲರ ಹತ್ರ ಮೊಬೈಲ್ ಇದೆ.
ಹೌದೌದು, ಅಗತ್ಯ. ಹೌದು,
ಸೊ ಹಾಗಾಗಿ ಸರ್ಕಾರ ಯಾವ ಆಧಾರದ ಮೇಲೆ ಕ್ಲಾರಿಟಿ ಕೊಡ್ಬೇಕು ಜನಕ್ಕೆ, ಈ ಈ ಕಾರಣಗಳು, ಈ ಈ ಕಾರಣಕ್ಕೆ ನಾವು ತೆಗಿತೀವಿ ಅಂತ.
ನಿಜ. ಹ್ಞೂ.
ಯಾಕೆಂದರೆ ಫ್ರಿಜ್ಜು, ಫ್ಯಾನು, ಮಿಕ್ಸಿ ಈ ಹಿಂದೆ ಬಂದಿತ್ತದು, ಆಗೆಲ್ಲ ಜನ
ಹೌದು, ಕರೆಕ್ಟ್.
ರೊಚ್ಗೆದ್ದಿದ್ರು. ಈಗ ಹಂಗಲ್ಲ, ಏನು ಅಂತ ಒಂದು ಕ್ಲಾರಿಟಿ ಕೊಡಬೇಕು. ಬಟ್ BPL ಕಾರ್ಡ್ದಾರರು ಇದಕ್ಕೊಂದು ಶಾಸಕರು, ಸಚಿವರು ನಿಮ್ಮಲ್ಲಿ ಕ್ಲಾರಿಟಿ ಕೊಡಿ.
ನೀವು ಹೇಳ್ದಂಗೆ ಈಗ ರಾಜಕಾರಣಿಗಳೇ ನಿಮಗೊಂದು BPL card ಕೊಡಿಸ್ತೀನಿ, ಅಲ್ಲೋಗಿ ಅಧಿಕಾರಿಗಳು ಹೇಳ್ತಾರೆ, ಓ ಏ ಕೊಟ್ಬಿಟ್ರಪ್ಪ ಅವ್ರು ನಮ್ಮವರೇ, ಈ ಥರದ ಇದರಿಂದನೂ ಕೂಡ ಜಾಸ್ತಿ ಆಗಿರ್ಬೋದಲ್ಲ ಸರ್?
ಹಾಂ, ನೀವು ಹೌದೌದೌದು ಹೌದೌದು ಹೌದು, ಇಲ್ಲ ಇಲ್ಲ, ಅದಕ್ಕೆ ನೀವು ನಾವೆಲ್ಲ ಸ್ಕೂಲ್ಗೆಲ್ಲ ಸೇರಿಸ್ಬೇಕಾದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅಂತ ಮಾಡಿಸ್ತಿದ್ವಿ.
ಹ್ಞೂ. ಎಸ್, ಆದಾಯ. ಹ್ಞೂ.
ವರ್ಷಕ್ಕಿಷ್ಟು ಆದಾಯ ಇರಂಗಿಲ್ಲ ಅಂತಾರೆ, ವರ್ಷಕ್ಕಿಷ್ಟು ಸಾವಿರ ಮೀರಿ ಆದಾಯ ಇಲ್ಲ ಅಂತ ಬರ್ಸ್ಕೊಬರ್ಬೇಕು.
ಹೌದು,
ಅದೇ ದೊಡ್ಡ ಫೇಕ್ ಇವತ್ತು,
ಅಲ್ಲೇ ಆಗ್ತಾದೆ ಸರ್.
ಅದೇ ದೊಡ್ಡ ಫೇಕ್ ಇವತ್ತು.
ಹೌದು.
ಸೊ ಹಾಗಾಗಿ ಇವರೇ ಅಕೌಂಟ್ಗೆ 2,000 ಹಾಕ್ತಾರಪ್ಪ, ವರ್ಷಕ್ಕೆ 24,000 ಹಾಕ್ತಾರೆ,
ಹ್ಞೂ. ಹೌದು,
ಇವರೇ ಮನೆಗೆ ಹಾಕ್ತಾರೆ. ಸೊ ಹಾಗಾಗಿ ಸರ್ಕಾರ ಇದನ್ನು ಯಾವ ಮಾನದಂಡದ ಆಧಾರದ ಮೇಲೆ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದೀರಿ? ರದ್ದು ಮಾಡುವುದೇ ಆದರೆ ಈ ಮಾನದಂಡ ಆದಾಗ ಜನಗಳು ಅದಕ್ಕೆ ಏನು ಹೇಳ್ತಾರೆ, ರಿಯಾಕ್ಷನ್ ಏನು ಮಾಡಬೇಕಲ್ಲ.
ಕರೆಕ್ಟ್.
ಯಾವನಲ್ಲಿ ಕೂತ್ಕೊಂಡು ಒಬ್ಬ ರಿಪೋರ್ಟ್ ಕೊಟ್ಟು ಅದನ್ನು ಇವ್ರು ಇಂಪ್ಲಿಮೆಂಟ್ ಮಾಡ್ಬಿಟ್ರು, ಜನಗಳ ಕತೆ ಏನಲ್ಲಿ,
ಮಾಡಿಬಿಟ್ರು. ಹೌದು, ಕೊಟ್ಟವರು ನೀವೇ.
ಜನಗಳ ಕತೆ ಏನು ಅಲ್ವಾ?
ಹೌದು, ಕೊಡಬೇಕಾದ್ರೆ ನೀವು ಮಾನದಂಡ ಇಟ್ಕೊಂಡು ಕೊಡಬೇಕಿತ್ತು.
ಬೆಲೆ ಏರಿಕೆಯನ್ನು ನೀವು ಪೆಟ್ರೋಲ್ ಆಗ 30 ರೂಪಾಯಿ ಲೀಟ್ರ್ ಇತ್ತು, ಇವ್ರು ಬಂದು ಜಾಸ್ತಿ ಮಾಡ್ಬಿಟ್ರು.
ಹ್ಞೂ ಹ್ಞೂ.
ಅವತ್ತು ನೀವು ಇಷ್ಟಕ್ಕೆ ಅಂತ ಇನ್ಕಮ್ನ ನೀವು ನಿಗದಿ ಮಾಡಿರೋದೇ ಆದರೆ ಇವತ್ತು ಅದನ್ನು ಜಾಸ್ತಿ ಮಾಡಿರ್ಬೇಕಲ್ಲ ಇವರು.
ಸೀಮಿತ ಮಾಡಿದ್ರು. ಹ್ಞೂ. ಜಾಸ್ತಿ ಮಾಡಬೇಕು. ಹೌದು.
ವರ್ಷಕ್ಕೆ 30,000 ಮೀರಿದ್ರೆ ಅವಕಾಶ ಇದಿಲ್ಲ ಅಂತ ಹೇಳಾರಲ್ಲ.
ಹ್ಞೂ
ಈಗ ಹೌದು, ಆದಾಯದ ಮಿತಿಯನ್ನು ಏರಿಸ್ಬೇಕಲ್ಲ ಎಲ್ಲೆಲ್ಲಿ ಅಂತ.
ಹೌದು,
ಸೊ ಹಾಗಾಗಿ BPL ಬಗ್ಗೆ ಬಹಳಷ್ಟು ಗೊಂದಲ ಇದೆ ಕಾರ್ಡ್ ರದ್ದತಿ ಬಗ್ಗೆ. ಸೊ ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಸಚಿವರು ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಬೇಕಾಗತ್ತೆ.
ಕೊಡಬೇಕಾಗತ್ತೆ. ಹೌದು
ಯಾಕೆಂದರೆ ಜನರನ್ನ ಗೊಂದಲದಲ್ಲಿ ದೂಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಹಳ್ಳಿ ಭಾಗದಲ್ಲಿ ಬೆಳೆದವರು, ಚಿತ್ರದುರ್ಗ ಭರಮಸಾಗರ, ಸೊ ಆ ಕಷ್ಟ ನಷ್ಟ ಎಲ್ಲ ಗೊತ್ತಿರೋರೆ.
ಹೌದು ಸರ್, ಹೌದು
ಹಾಂ, ಸೊ ಹಾಗಾಗಿ ಆ BPL ರದ್ದತಿಗೂ ಮುನ್ನ ಸರ್ಕಾರ ಜನಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಈ ಜನ ಗೊತ್ತಾಗ್ಬಿಡುತ್ತೆ, ಹೋಗುರು ನಮ್ಮ ಏನು ರಿಪೋರ್ಟು, ಹೆಂಗೆ ನೀವು ಅದನ್ನು ರದ್ದು ಮಾಡ್ತೀರಿ, ಏನಿದ್ರೆ ರದ್ದು ಮಾಡ್ತೀರಿ ಅನ್ನೋದನ್ನ ಸ್ಪಷ್ಟತೆಯನ್ನು ಕೊಟ್ಟರೆ ಜನ ಅದಕ್ಕೊಂದು ತೀರ್ಮಾನಕ್ಕೆ ಬರ್ತಾರೆ.
ಹ್ಞೂ ಹೌದು. ಕೆಲವೊಂದು ಯೋಜನೆಗಳಿಗೂ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಒಂದಿಷ್ಟು ರಾಜಕಾರಣಿಗಳು ಇದನ್ನು ಪುಷ್ ಮಾಡಿರ್ತಾರೆ. ಸೊ ಏರಿಕೆ ಇರ್ಬೋದು ಸರ್.
ಅಲ್ಲ, ಹಣ ಉಳ್ಸಕ್ಕೋಸ್ಕರ. ನನ್ಗೆ ಅಲ್ಲಾರ ಕಾಮೆಂಟ್ ನೋಡಿ, ಗ್ಯಾರಂಟಿ ಒಂದ್ ದಿವಸಕ್ಕೋಸ್ಕರ BPL ಕಾರ್ಡ್ನ ಹೊಗೆ ಹಾಕ್ತಾವ್ರೆ ಇವರು, BPL card ಕಿತ್ತಾಕ್ತಾವ್ರೆ, ಅಕ್ಕಿ ಇಷ್ಟು ಕೊಡ್ಬೇಕಾಗತ್ತೆ ಅಂತ ಕಿತ್ತಾಕ್ತಾವ್ರೆ ಅಂತ ಗೊತ್ತಿಲ್ಲ.
ಹಾಂ ಹಾಂ ಇರ್ಬೋದು. ಹೌದು ಹೌದು
ಜನಗಳು ನಾನಾ ಕಲ್ಪನೆಗಳನ್ನ ಮಾಡಿ, ಈಗ ನೀವು ಹೇಳ್ತೀರಿ IPS ಅಧಿಕಾರಿಗಳ ಸಭೆಯಲ್ಲಿ ಸುಳ್ಳು ಸುದ್ದಿ ಜಾಸ್ತಿ ಆಗ್ತಾ ಇದೆ, ಕ್ರಮ ಕೈಗೊಳ್ಳಬೇಕು ಅಂತ.
ಹೌದು. ಹ್ಞೂ
ನೀವೇನಾದ್ರು ಒಂದು ನಿರ್ಧಾರ ತೆಗೆದುಕೊಂಡಾಗ ಸ್ಪಷ್ಟತೆ ಕೊಟ್ಟಿಲ್ಲ ಅಂದ್ರೆ ಜನ ಅಸಂಪ್ಷನ್ ಹಿಂಗೆ ಹಿಂಗೆ ಅಂತ ಊಹೆ ಮಾಡ್ಕೋತಾರೆ.
ಅಲ್ಲ, ಈ ಯಾಕೆ ಅನ್ಕೋಬೇಕು?
ಊಹೆಯನ್ನ ಸುಳ್ಳು ಸುದ್ದಿ ಅಂತ ಯಾಕೆ ಅನ್ಕೋತೀರಿ ಕೆಲವೊಂದು ಟೈಮಲ್ಲಿ? ಹೌದು, ನಾವೇ ಇಲ್ಲ ಎಲ್ಲ ಇರೋದೆಲ್ಲ ಸತ್ಯ ಅಂತ ಹೇಳ್ತಿಲ್ಲ.
ಹ್ಞೂ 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 ಹ್ಞೂ
ಓಯ್ ಗ್ಯಾರಂಟಿ ಕಾಸಿಲ್ಲ ಅಂತ ಕಾಣುತ್ತೆ ಕಣಯ್ಯ ಸಿದ್ದರಾಮಯ್ಯ ಹಿಂಗೆ, ಅದಕ್ಕೆ ಹಿಂಗೆ ಮಾಡ್ತಾವ್ರೆ ಅನ್ಕೋತಾರೆ.
ಅದೇ ಈ ರೀತಿಯ ನಿರ್ಧಾರಗಳು, ಸೂಚನೆಗಳು ಜನರ ದಿಕ್ಕಂತ.
ಹಾಗಾಗಿ ಆ ಸೂಚನೆ ಹೊರಡಿಸುವ ಮುನ್ನ, ಆ ರೀತಿ ಚರ್ಚೆ ಮಾಡುವ ಮುನ್ನ ಸುದ್ದಿ ಹೆಂಗೆ ರಾಜ್ಕೋಗುತ್ತಾ?
ಹಾಂ ಹೌದು.
ಹಾಗಾಗಿ ಇಷ್ಟು ಕಾರ್ಡು ಇಷ್ಟು ಪರ್ಸೆಂಟು ಅನ್ನೋದಾದ್ರೆ ನೀವು ಯಾವ ಆಧಾರದ ಮೇಲೆ
ಹ್ಞೂ
5.67ರಷ್ಟು ಕುಟುಂಬಗಳು ಮಾತ್ರ BPL under ಬರುತ್ತೆ ಅಂತ ಹೇಳೋದಾದ್ರೆ ಆ 5.67ರಷ್ಟು ಕುಟುಂಬಗಳು ಯಾವ ಮಾನದಂಡದ ಮೇಲೆ ಫಿಕ್ಸ್ ಮಾಡಿದಿರಿ?
ಹ್ಞೂ ಮಾನದಂಡದ ಮೇಲೆ ಫಿಕ್ಸ್ ಮಾಡಿದಿರಿ, ಏನೇನು ಇರಬೇಕು.
ಮನೆ ಅರ್ಧ ಸೈಟಲ್ಲಿ ಮಾತ್ರ ಮನೆ ಇರಬೇಕು ಅಂತನೋ, ಬಾಡಿಗೆ ಮನೆ ಇವೇನೇ ಇರಬೇಕಲ್ಲ, ಇವೆಲ್ಲವನ್ನು ಕೂಡ ಕ್ಲಾರಿಟಿ ಕೊಟ್ಟಾಗ ಏನಾಗುತ್ತೆ ಸಿದ್ದರಾಮಯ್ಯನವರೇ, ಜನ ಊಹೆಗಳಿಗೆ ಹೋಗಲ್ಲ.
ಹ್ಞೂ ಅಥವಾ ಬಾಡಿಗೆ ಮನೇಲಿ ವಾಸ ಮಾಡಬೇಕನ್ನೋ. ಹ್ಞೂ ಹೌದು. ಹ್ಞೂ
ಕ್ಲಾರಿಟಿ ನೀವು ಕೊಟ್ಟರೆ ಅವ್ರು ಸ್ವೀಕಾರ ಮಾಡ್ತಾರೆ. ಇಲ್ಲದೆ ಹೋದ್ರೆ ಇಲ್ಲ ಗುರು ಕಾಸಿಲ್ಲ ಅಂತ ಕಾಣ್ತಾ ಸರ್ಕಾರದಲ್ಲಿ, ಸಂಬಳ ಕೂಡ ಕಾಸಿಲ್ವಂತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಚರ್ಚೆ ಮಾಡ್ತಾರೆ.
ಈಗಾಗಲೇ ಆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಸೊ ಹಾಗಾಗಿ BPL card ರದ್ದತಿಗೆ ಮುಂದಾಗಿರ್ತಕ್ಕಂಥ ಸರ್ಕಾರ BPL card ಇವರು ಮಾತ್ರ ಅರ್ಹರು, ಇದು ಮಾತ್ರ ಸಕ್ರಮ ಅನ್ನೋದನ್ನ ಹೊರಡಿಸಿ ಆ ಸಂಬಂಧಪಟ್ಟಂಗೆ ಬಹಿರಂಗವಾಗಿ ಆಗ್ತಾಗ ಜನ ಅಂತೆ ಕಂತೆಗಳಿಗೆ ಬೆಲೆ ಕೊಡಲ್ಲ, ಸುಮ್ಮನೆ ವೇಸ್ಟ್ ಆಗಿ ಚರ್ಚೆ ಮಾಡಲ್ಲ.
ಹ್ಞೂ ಸರ್ಕಾರ ಎಸ್
ಏ ಗ್ಯಾರಂಟಿ ಕಾಸಿದೆ ಆಗಾಗ ನಾವು ನಿರ್ಧಾರ ಮಾಡಿದೀವಿ ಅಂತೆಲ್ಲ ನೀವು ಕ್ಯಾನ್ಸಲ್ ಮಾಡ್ತಿದ್ದೀವಿ ಇವೆಲ್ಲ ಚರ್ಚೆಗೆ ಬರಲ್ಲ.
ಹೇಳಂಗಿಲ್ಲ. ಹೌದು ಹೌದು ಹೌದು
ಸೊ ಹಾಗಾಗಿ ಜನಗಳಿಗೆ ಕ್ಲಾರಿಟಿಯನ್ನು ಕೊಡಿ ಅಷ್ಟೆ.
ಕೊಡಬೇಕು.
ಇನ್ನೇನು ಮಾತಾಡೋಕ್ಕಾಗತ್ತೆ, ಕೊಟ್ಟರೆ ಮಾತಾಡೋಣ.
ಹೌದು ಸರ್, ಕರೆಕ್ಟ್. ಹೌದು.
ಎಸ್ ಸರ್, ಮುಗ್ಸೋಣ ಅಲ್ಲ? ಏನಾರ ಇದೆಯಾ ಫೈನಲ್ ವರ್ಡ್?
ಎಸ್ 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 ಏನಿಲ್ಲ ಅಷ್ಟೇ. ಈಗ ಸೂಚನೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೆ, ಆಮೇಲೆ ಜನ ಯಾವ ರೀತಿ ರಿಯಾಕ್ಷನ್.
ಏನಾಗುತ್ತೆ, ನಾವು ಆದಷ್ಟು ಯಾವ್ಯಾವ ಕಾರಣ ಯಾವ ಆಧಾರದ ಮೇಲೆ ತಮಿಳ್ನಾಡಲ್ಲಿ 40% ಅಂತೆ, ಕರ್ನಾಟಕದಲ್ಲಿ 5.67% ಮಾತ್ರ BPL ಕಾರ್ಡ್ದಾರರು ಇರತಕ್ಕಂಥ ಅವ್ರ ಅರ್ಹರು, ಉಳಿದವರೆಲ್ಲ ಇಲ್ಲ ಸುಮ್ಮನೆ ತಗೊಂಡವ್ರೆ ಮಾನದಂಡವನ್ನು ಫಿಕ್ಸ್ ಮಾಡಿ ಹೇಳಿ, ಜನ ಒಪ್ಪಿದ್ರೆ ನಿರ್ಧಾರ ತಗೊಳ್ಳಿ, ಜನರ ವಿರೋಧ ಕಟ್ಕೊಂಡು ನಿರ್ಧಾರ ತಗೊಳ್ಳಿ.
ಹ್ಞೂ ಹೌದು, 80%. ಹ್ಞೂ ಇರಬೇಕು. ಹಾಂ ಹಾಂ ಹ್ಞೂ ಹ್ಞೂ ಈ ಈ ರೀತಿ
ಎಲ್ಲ ಗ್ಯಾರಂಟಿ ಕೊಟ್ಟು ಲೋಕಸಭೆಯಲ್ಲಿ ಬಹಳ ಹಿನ್ನಡೆ ಅನುಭವಿಸಿದ್ದೀರಿ, ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ನೀವು ನುಡಿದಂತೆ ನಡೆದಿದ್ದೀರಿ.
ಕರೆಕ್ಟ್,
ಬಟ್ BPL card ವಿಷಯದಲ್ಲಿ ಬೇಡ ಅಂತ ಅನ್ಸುತ್ತೆ.
ಹಿನ್ನಡೆ ಬೇಡ,
ನೀವು ತಾವೇನು ಹೇಳ್ತೀರಿ ವೀಕ್ಷಕರೇ? ಯಾವ ಮಾನದಂಡದ ಆಧಾರದ ಮೇಲೆ BPL APL ಮಾಡಿದ್ರೆ ಸರಿ ಅನ್ಸುತ್ತೆ? ನೀವೇನಾರು ಒಂದಷ್ಟು ನಿಮ್ಗೊಂದು ಅಂದಾಜಿರುತ್ತೆ, ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ನೆಕ್ಸ್ಟ್ ಡಿಬೇಟಲ್ಲಿ ಸಾಧ್ಯ ಆದರೆ ಅದನ್ನು ಪಿಕ್ ಮಾಡ್ತೀವಿ, ಮಾತಾಡ್ತೀವಿ.
ಎಸ್, ಮಾಡೋಣ.
ಧನ್ಯವಾದ. ಇದು ಕರ್ನಾಟಕ ಟಿವಿ.
ಕನ್ನಡಿಗರ ಧ್ವನಿ.